ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅರಳಿ ಮರದ ಎಲೆಯಿಂದ ವಶೀಕರಣ ತಂತ್ರ, ಕ್ಷಣಾರ್ಧದಲ್ಲಿ ವಶೀಕರಣ. ಹೌದಾ ವೀಕ್ಷಕರೇ, ಅರಳಿ ಮರದ ಅರಳಿ ಮರ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋದು ಆ ರೀತಿ ಒಂದು ಇದು ತೊಗೊಳ್ಳಿ, ಎಲೆ ಎಲೆ ತೊಗೊಂಡ್ಬಿಟ್ಟು ನೀವು ಯಾರನ್ನ ಇಷ್ಟಪಟ್ಟಿರ್ತೀರ, ಸ್ತ್ರೀ ಅಥವಾ ಪುರುಷ, ಅವರ ಆ ಎಲೆ ಮೇಲೆ ಅವರ ಫೋಟೋ ಹಾಕಬೇಕು. ಫೋಟೋ ಹಾಕ್ಬಿಟ್ಟು ನೀವು ಆ ಎಲೆಯನ್ನು, ಫೋಟೋವನ್ನು ಅದನ್ನು ತೊಗೊಂಡ್ಬಿಟ್ಟು ನೀವು ದಿನಾಲು ಅಂದರೆ ಏಳು ದಿನ ಪೂಜೆ ಮಾಡಬೇಕು. ಏಳು ದಿನ ಏಳು ದಿನ ದಿನಾಲು ಮೂರು ಬಾರಿ, ಬೆಳಗ್ಗೆ, ಸಾಯಂಕಾಲ, ರಾತ್ರಿ ಮೂರು ಬಾರಿ ಆ ಫೋಟೋ ಮತ್ತು ಆ ಅರಳಿ ಮರ ಮರದ ಅರಳಿ ಮರದ ಎಲೆಗೆ ಪೂಜೆ ಮಾಡಿ ವೀಕ್ಷಕರೇ. ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ ಏಳೇ ದಿನದಲ್ಲಿ ವಶೀಕರಣ ಆಗ್ತದೆ. ನಿಮ್ಮ ಮಾತಿನಂತೆ ನಡೀತಾರೆ ಅವರು ಸಾಯೋವರೆಗೂ. ಹೇಗಪ್ಪ ಅಂದರೆ ವೀಕ್ಷಕರೇ, ನೀವು ಹೇಳಿದ ಮಾತು ತಪ್ಪಲ್ಲ ಅವರು. ನೀವು ಬಾ ಅಂದರೆ ಬರಬೇಕು, ಹೋಗೋದ್ರೆ ಹೋಗಬೇಕು. ಒಟ್ಟಿನಲ್ಲಿ ಹಾಕಿದ ಗೆರೆಯನ್ನು ಆ ಒಂದು ಸ್ತ್ರೀ ಅಥವಾ ಪುರುಷ ದಾಟಲ್ಲ ವೀಕ್ಷಕರೇ ಸಾಯೋವರೆಗೂ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ಬುಧವಾರ ಮಾಡಿ ರಾತ್ರಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಏಳು ದಿನ ನೀವು ಬೆಳಗ್ಗೆ ಏಳಬೇಕು, ಪೂಜೆ ಮಾಡಬೇಕು, ಬೆಳಗ್ಗೆ ಏಳಬೇಕು, ಪೂಜೆ ಮಾಡಬೇಕು. ಇದೇ ರೀತಿ ಏಳು ದಿನ ಮಾಡಿ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಥವಾ ಸಾಯಂಕಾಲ ಮಾಡಿ. ಹೌದಾ? ಯಾವ ರೀತಿ ವೀಕ್ಷ ವೀಕ್ಷಕರೇ, ಆ ಏಳು ದಿನ ಪೂಜೆ ಮಾಡಿದಾಗ ನೀವು ಆ ಪೂಜೆ ಮಾಡುವಾಗ ನಿಮ್ಮ ಏಳು ದಿನ ನೀವು ಮೈ ಮೇಲೆ ಪೂಜೆ ಮಾಡುವಾಗಲೂ ಕಪ್ಪು ಬಟ್ಟೆ ಧರಿಸಬಾರ್ದು. ಒಟ್ಟಿನಲ್ಲಿ ವೈಟ್ ಬಿಳಿ ಬಟ್ಟೆ ಧರಿಸಬೇಕು. ಬಿಳಿ ಪಂಚೆ, ವೈಟ್ ಶರ್ಟ್ ಮ ಧರಿಸಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮನೆಯಲ್ಲಿ ನೀವು ಏಳು ದಿನ ಆಹಾರ ಅಂದರೆ ಮಾಂಸಾಹಾರಿ ಊಟ ಮಾಡಬಾರ್ದು. ಹಾಗೆಯೇ ಏಳು ದಿನ ನೀವು ಗೋಮೂತ್ರವನ್ನು ನಿಮ್ಮ ಮನೆಯ ಮೂಲೆ ಮೂಲೆಗೆ ಸಿಡಿಸಬೇಕು. ಸಿಡಿಸಿದ ವೀಕ್ಷಕರೇ ಸಾಕು, ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ ಏಳೇ ದಿವಸದಲ್ಲಿ ವಶೀ ವಶೀಕರಣ ಆಗ್ತದೆ. ಮತ್ತು ವೀಕ್ಷಕರೇ, ಇದನ್ನು ಕೆಲಸ ಮಾಡುವಾಗ ಮನೆಯಲ್ಲಿ ಯಾರಿಗೂ ಗೊತ್ತಾಗಬಾರ್ದು. ಹೌದಾ? ಮತ್ತು ಅದನ್ನು ನೀವು ರಾತ್ರಿ ಎಲ್ಲಾದರೂ ಬಚ್ಚಿಡಬೇಕು ನಿಮ್ಮ ರೂಮಲ್ಲಿ, ಎಲೆ ಮತ್ತು ಫೋಟೋ. ತುಂಬ ಒಳ್ಳೆಯದು ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನಿಗೂಢ ಹಾಗೂ ರಹಸ್ಯ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಕಲಹ, ಸಂತಾನ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಸಂಭೋಗ ವಿಚಾರ ಅಥವಾ ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸರಳ ಪರಿಹಾರ ಸಿಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.